ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ನಮ್ಮ ಚಂದನ್ ಗೌಡ ರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನನ್ನ ಸ್ನೇಹಿತರೆಲ್ಲರೂ ಕೂಡ, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಇವತ್ತು ನಾವು ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿ ಸರ್ಕಾರ ಏನಿವತ್ತು ಬೆಲೆ ಏರಿಕೆನ ಮಾಡಿದೆ, ಅದ್ರ ವಿರುದ್ಧ ನಾವೆಲ್ಲರೂ ಕೂಡ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಿದ್ದೀರಿ. ಈ ಪ್ರತಿಭಟನೆ ಉದ್ದೇಶ ಇಷ್ಟೇ. ಏನು ಈ BJPಯವರು ಇವತ್ತು ಜನಾಕ್ರೋಶ ಯಾತ್ರೆ ಅಂತ ಹೇಳಿ ಈ ಸುಳ್ಳು ಭರವಸೆ ಕೊಡುವಂಥ, ಎಲ್ಲ ಸುಳ್ಳು ಸುಳ್ಳು ಹೇಳುವಂಥ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏನಂತ ಅಂದರೆ ಜನ ಇದರಲ್ಲಿ ಸತ್ಯ ತಿಳಿಬೇಕು. ಈ ಹಿಂದೆ ನಮ್ಮ ಕಾಂಗ್ರೆಸ್ ಪಕ್ಷ 2013ರಲ್ಲಿ ಮನಮೋಹನ್ ಸಿಂಗ್ ಇದ್ದಂಥ ಕಾಲದಲ್ಲಿ ನಮ್ಮ ಗ್ಯಾಸ್ ಬೆಲೆ ಬಂದು 450 ರೂಪಾಯಿ ಇತ್ತು. ಅದೇ ಮೋದಿ ಸರ್ಕಾರದವರು ಬಂದಾಗ ಸಬ್ಸಿಡಿ ಅಂತ ಹೇಳಿ 200 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಖಾತೆಗಳ ಅಕೌಂಟ್ಗಳಿಗೆ ಹೋಗ್ತದೆ ನೇರ ಅಮೌಂಟ್ ಅಂತ ಹೇಳಿ ಜನರಿಗೆ ಮೋಸ ಮಾಡುವಂಥ ಒಂದು ಕೆಲಸ ಮಾಡಿದ್ರು. ಇವತ್ತು ಹಾಲಿನ ಬೆಲೆ ಏರಿಕೆ ಆಗಿದೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ನಾವು ಮಾಡ್ತಾ ಇದೀವಿ ಅಂತ ಇವ್ರು ಹೇಳ್ತಾ ಇದಾರಲ್ಲ, ನಾವೆಲ್ಲ ಜನರಿಗೋಸ್ಕರ ಕೆಲಸ ಮಾಡ್ತಾ ಇದೀವಿ. ಪ್ರತಿ ಗೃಹಲಕ್ಷ್ಮಿ ಅಂತ ಹೇಳಿ 2-2 ಸಾವಿರ ರೂಪಾಯಿ ಹೆಣ್ಮಕ್ಳಿಗೋಸ್ಕರ ನಾವು ಕೆಲಸ ಮಾಡ್ತಾ ಇದೀವಿ. ಅದೇ BJP ಅವ್ರು ಮಾಡ್ತಾ ಇದ್ದಾರಾ? ಬರೀ ಸುಳ್ಳು ಹೇಳ್ಕೊಂಡು ಓಡಾಡುವಂಥ ಕೆಲಸನ ಈ BJP ಅವ್ರು ಮಾಡ್ತಾ ಇದ್ದಾರೆ. ತಾವೇ ಕೂಡ ಗಮನಿಸ್ಬೋದು, ಈ ಹಿಂದೆ ಯುವಕರಿಗೆ ಪ್ರತಿ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀನಿ ಅಂತ ಹೇಳಿದರು ಮೋದಿ ಸಾಹೇಬರು. ಕೊಟ್ಟಿದ್ದಾರೆ ಇವತ್ತು? ಇದನ್ನು ನಾವು ಪ್ರಶ್ನೆ ಮಾಡಬೇಕಲ್ವಾ? ದಯಮಾಡಿ ನಾನು ಕೈ ಜೋಡಿಸಿ ನಾನು ರಾಜ್ಯದ ಜನತೆಗೆ, ದೇಶದ ಜನತೆಗೆ ನಾವು ಕೇಳ್ಕೊಳ್ಳೋದು ಒಂದೇ, ಯಾವ ಸರ್ಕಾರ ಒಳ್ಳೇದು ಮಾಡ್ತಾ ಇದೆ ಜನರಿಗೋಸ್ಕರ, ಯಾವ ಸರ್ಕಾರ ಏನು ಮಾಡ್ತಾ ಇದೆ ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತೇನು ಏಕಾಏಕಿ 50 ರೂಪಾಯಿ ಬೆಲೆ ಜಾಸ್ತಿ ಮಾಡಿದ್ದಾರೆ, ಇದೇ ರೀತಿ ಇವರು ಮೋದಿಯವರು ಮಾಡ್ತಾ ಇದ್ರೆ ನಾವು ತೀವ್ರ ಉಗ್ರವಾಗಿ ಇನ್ನೂ ಯೂತ್ ಕಾಂಗ್ರೆಸ್ ಆಗಿರ್ಬೋದು, ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದವರು ಸೇರಿ, ಎಲ್ಲ ಸೆಲ್ಗಳು ಸೇರಿ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಣ್ಣ.